ಒಂದೊಳ್ಳೆ ಸಾಫ್ಟ್ ಆಗಿರೋವಂಥ, ಈಸಿಯಾಗಿ ಬರೋವಂಥ, ತುಂಬ ಟೇಸ್ಟಿಯಾಗಿರೋವಂಥ, ಮನೆಯಲ್ಲಿರೋವಂಥ ಇಂಗ್ರೀಡಿಯೆಂಟ್ಸನ್ನೇ ಉಪಯೋಗಿಸ್ಕೊಂಡು ರುಚಿಯಾಗಿರೋವಂಥ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಬಾಕ್ಸ್ ರೆಸಿಪಿ ಅಥವಾ ಸ್ನ್ಯಾಕ್ಸಿಗೂ ಕೂಡ ತುಂಬ ರುಚಿಯಾಗಿರುತ್ತೆ. ತರಕಾರಿ ಎಲ್ಲ ಹಾಕಿ ಮಾಡಿ ತಿಂತಾ ಇದ್ದರೆ ಇನ್ನೂ ಬೇಕು ಇನ್ನೂ ಬೇಕು ಅಂತ ಅನ್ನೋ ಅಂಥ recipe. Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಈಸಿಯಾಗಿ ಮಾಡುವಂಥ ಬ್ರೇಕ್ಫಾಸ್ಟ್ ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ ಆಗತ್ತೆ. ಮನೇಲಿರುವಂಥ ಕಡಿಮೆ ಇಂಗ್ರೀಡಿಯೆಂಟ್ಸನ್ನೇ ಉಪಯೋಗಿಸ್ಕೊಂಡು ರುಚಿಯಾಗಿ ಹೋಟೆಲ್ ಸ್ಟೈಲ್ನಲ್ಲಿ ಮಾಡುವಂಥ ರೆಸಿಪಿ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಡು ಬರೋಣ. ನಾನಿಲ್ಲೊಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನಿಲ್ಲಿ ಡಿಪೋ ಅಕ್ಕಿ ಅಥವಾ ರೇಷನ್ ಅಕ್ಕಿ ಅಂತ ಬರುತ್ತಲ್ವ, ಆ ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಸುಮಾರು ಒಂದೂವರೆ ಬೌಲಷ್ಟು, ನೀವು ಕಪ್ಪಾದರೂ ತೊಗೊಳ್ಳಿ ಅಥವಾ ಬೌಲಾದರೂ ತೊಗೊಳ್ಳಿ, ಮೆಷರ್ಮೆಂಟ್ ಒಂದು ನೋಡ್ಕೊಳ್ಳಿ. ಒಂದೂವರೆ ಕಪ್ಪಷ್ಟು ನಾನಿಲ್ಲಿ ಅಥವಾ ಒಂದೂವರೆ ಬೌಲಷ್ಟು ನಾನಿಲ್ಲಿ ರೇಷನ್ ಅಕ್ಕಿ ಅಥವಾ ಡಿಪೋ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅದೇ ಬೌಲ್ ಮೆಷರ್ಮೆಂಟಲ್ಲಿನೇ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಮನೆಯಲ್ಲಿ ಉದ್ದಿನ ಕಾಳಿತ್ತು ಅಂತ ಹೇಳಿದ್ರೆ, ಅಂದರೆ ಅದು ಉಂಡೆ ಬರುತ್ತೆ ಅಲ್ವಾ, ಅದಿತ್ತು ಅಂದರೆ ಅದನ್ನು ಕೂಡ ತೊಗೊಳ್ಬೋದು. ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ. ಈ ಮೂರು ಇಂಗ್ರೀಡಿಯೆಂಟ್ಸು ಸಾಕು ಸ್ನೇಹಿತರೆ. ಇಷ್ಟನ್ನು ಸುಮಾರು ಒಂದು ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಬರ್ಬೇಕು. ಯಾಕಂದರೆ ಡಿಪೋ ಅಕ್ಕಿ ಅಂತಂದರೆ ಸ್ವಲ್ಪ ಕಲರು ಡಿಮ್ ಇರುತ್ತೆ, ಪೌಡರೆಲ್ಲ ಇರುತ್ತೆ. ನಾವು ಇದನ್ನು ಚೆನ್ನಾಗಿ ತೊಳೆದಷ್ಟು ಪಡ್ಡು ತುಂಬ ಕಲರಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮೂರಿಂದ ನಾಲ್ಕು ಸಲ ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಇವಾಗ ಅದು ಮುಳುಗುವಷ್ಟು ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ನೀರನ್ನು ಹಾಕಿಬಿಟ್ಟು ನಾನು ಬೆಳಗ್ಗೆ ನೆನೆಯೋದಕ್ಕೆ ಇಡ್ತಾ ಇದ್ದೀನಿ. ಇದನ್ನು ಸಂಜೆ ರುಬ್ಬೋದಕ್ಕೆ ಸರಿ ಹೋಗುತ್ತೆ. ಇದನ್ನು ಮುಚ್ಚಿ ಇಡ್ತಾ ಇದ್ದೀನಿ. ಸುಮಾರು ಒಂದು ಐದರಿಂದ ಆರು ಗಂಟೆ ಟೈಮು ನೆನೆಯೋದಕ್ಕೆ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಸಂಜೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿ ನೆಂದಿದೆ ಇದೆಲ್ಲ. ಇವಾಗ ಇದನ್ನು ನಾವು ನೀರು, ಈ ನೀರನ್ನು ಕೂಡ ಉಪಯೋಗಿಸ್ಕೊಳ್ಬೋದು ರುಬ್ಬೋದಕ್ಕೆ. ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡು ನಾನು ಇದನ್ನು ಎರಡು ಭಾಗ ಆಗಿ ರುಬ್ಕೋತಾ ಇದ್ದೀನಿ, ಒಂದೇ ಸಲ ಹಾಕ್ತಾ ಇಲ್ಲ. ಇದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಆಗೋ ತನಕನೂ ಕೂಡ ನಾವು ರುಬ್ಕೋಬೇಕು. ರಾಳು ರಾಳಾಗಿ ಇರಬಾರ್ದು, ಅಂದರೆ ತರಿ ತರಿಯಾಗಿ ಇರಬಾರ್ದು, ಪೂರ್ತಿಯಾಗಿ ಇದು ನುಣ್ಣಗಾಗಿರಬೇಕು. ಆವಾಗಲೇ ಪಡ್ಡು ತುಂಬ ಚೆನ್ನಾಗಿ ಬರುತ್ತೆ. ನಾನು ಅದೇ ನೀರನ್ನೇ ಹಾಕೋತಾ ಇದ್ದೀನಿ. ಮೆಂತ್ಯ ಎಲ್ಲ ನೆನೆಸಿತ್ತಲ್ವ, ಸೊ ಆ ನೀರನ್ನು ಇದು ಮಾಡೋದು ಬೇಡ, ವೇಸ್ಟ್ ಮಾಡೋದು ಬೇಡ. ಮತ್ತು ಚೆನ್ನಾಗಿರೋ ಅಂಥ ನೀರು ಅದನ್ನೇ ಹಾಕ್ಕೊಂಡು ನೋಡಿ, ಈ ರೀತಿಯಾಗಿ ನಾವು ರುಬ್ಬಿದ ಮೇಲೆ ಅದರಲ್ಲಿ ಬಬಲ್ಸ್ ಬಬಲ್ಸ್ ಕಾಣ್ತಾ ಇರಬೇಕು. ಆವಾಗ ತುಂಬ ಚೆನ್ನಾಗಿ ಬಂದಿದೆ ಹಿಟ್ಟು ಅಂತ.
ಸೊ ಇದೇ ರೀತಿಯಾಗಿ ಇನ್ನೊಂದು ಬ್ಯಾಚು ಕೂಡ ನಾನು ರುಬ್ಬಿಬಿಟ್ಟು ಹಾಕೋತಾ ಇದ್ದೀನಿ. ನಾನು ಇದಕ್ಕೆ ನೈಟು ಏನನ್ನು ಕೂಡ ಮಿಕ್ಸ್ ಮಾಡಿ ಇಡಲ್ಲ ಸ್ನೇಹಿತರೆ. ಇದನ್ನು ಒಂದು ರೌಂಡ್ ಕಲಿಸ್ಕೊಳ್ಳೋಣ ಚೆನ್ನಾಗಿ ಕೈನಲ್ಲಿ. ಆವಾಗ ಫರ್ಮೆಂಟೇಷನ್ ತುಂಬ ಚೆನ್ನಾಗಿ ಬರುತ್ತೆ, ಉದುಗು ತುಂಬ ಚೆನ್ನಾಗಿ ಬರುತ್ತೆ ಕೈನಲ್ಲಿ ಕಲಸಿ ಇಡೋದ್ರಿಂದ. ನೋಡಿ, ಕೈನಲ್ಲಿ ಚೆನ್ನಾಗಿ ಕಲಸ್ಬಿಟ್ಟು ಎಲ್ಲದು ಮಿಕ್ಸ್ ಆಗಬೇಕು. ನಾವೆರಡು ಬ್ಯಾಚು ರುಬ್ಕೊಂಡಿದ್ವಿ ಅಲ್ವಾ, ಆ ಎರಡು ಬ್ಯಾಚನ್ನು ಕೂಡ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೋಡಿ ಕನ್ಸಿಸ್ಟೆನ್ಸಿ ಈ ರೀತಿ ಇರಬೇಕು. ತೆಳುವಾಗಿನೂ ಬೇಡ, ಗಟ್ಟಿಯಾಗಿನೂ ಬೇಡ. ಇವಾಗ ಇದನ್ನು ಮುಚ್ಚಿಟ್ಬಿಡೋಣ. ನೀವಿದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ತಾ ಇರೋದು, ಸುಮಾರು ಒಂದು ಆರು ಗಂಟೆ ಆರೂವರೆನಲ್ಲಿ ನೀವು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಕ್ಕೆ ಕೆಲವೊಂದು ವೆಜಿಟೇಬಲ್ಸನ್ನು ಆ್ಯಡ್ ಮಾಡೋಣ, ತುಂಬ ಚೆನ್ನಾಗಿರುತ್ತೆ. ಎಲ್ಲವುದು ಕೂಡ ಫೈನ್ ಚಾಪ್ ಆಗಿರಬೇಕು. ಇಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕರಿಬೇವಿನ ಸೊಪ್ಪು, ಕ್ಯಾರೋಟು, ನೀವೇನೇ ಯಾವುದೇ ಇದ್ರೂ ಕೂಡ ನೀವು ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ರುಚಿಗೆ ಉಪ್ಪು, ನಾನು ರಾತ್ರಿ ಉಪ್ಪನ್ನು ಹಾಕಿಲ್ಲ, ಹುಳಿ ಬರುತ್ತೆ ಹಿಟ್ಟು ಅಂತ ಬೆಳಗ್ಗೆನೇ ಹಾಕ್ತಾ ಇರೋದು. ಇವಾಗ ಇದನ್ನೆಲ್ಲ ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉದು ಕೂಡ ಬಂದಿದೆ ಅಂತ. ಲೈಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ಈ ಥರ ಪ್ಲೈನ್ ಪಡ್ಡು ಮಾಡೋದ್ರಿಂದ ಮಾಡೋದಕ್ಕಿಂತ ಈ ಥರ ತರಕಾರಿ ಸೊಪ್ಪುಗಳನ್ನೆಲ್ಲ ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬೇರೆ ಯಾವುದೇ ವೆಜಿಟೇಬಲ್ಸ್ ಇದ್ರೂ ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು, ಸೊಪ್ಪುಗಳನ್ನು ಕೂಡ ಹಾಕ್ಬೋದು ಸ್ನೇಹಿತರೆ. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇಲ್ಲಿ ಪಡ್ಡುದು ಪ್ಯಾನ್ ಬರುತ್ತೆ ಈ ಥರ ಇರೋ ಅಂಥದ್ದು. ಮನೇಲಿ ಒಂದ್ಸಲ ಇದನ್ನು ತೊಗೊಂಡು ಇಟ್ಕೊಂಡ್ವಿ ಅಂದರೆ ಸುಮಾರು ವರ್ಷ ಬಾಳಿಕೆ ಬರುತ್ತೆ ಸ್ನೇಹಿತರೆ. ಇದಕ್ಕೆ ನೀವು ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಾದರೂ ಹಾಕ್ಬೋದು. ನಾನು ಆದಷ್ಟು ತುಪ್ಪ ಹಾಕಿನೇ ಮಾಡ್ತೀನಿ, ರುಚಿ ಇನ್ನೂ ಕೂಡ ಜಾಸ್ತಿ ಬರುತ್ತೆ. ತುಪ್ಪ ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಎಲ್ಲದಕ್ಕೂ ಕೂಡ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕಿ ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಅದಕ್ಕೆಲ್ಲ ಅಂಟಬಾರ್ದಲ್ವ, ಆದಷ್ಟು ಇದು ನಾನ್ ಸ್ಟಿಕ್ ಇರೋದ್ರಿಂದ ಅಂಟೋದಿಲ್ಲ. ಸೊ ಅದರಲ್ಲೂ ತುಪ್ಪ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಕೈನಲ್ಲೇ ತೆಗೆದುಬಿಡ್ಬೋದು, ನಮ್ಗದನ್ನು ಅದರಿಂದ ತೆಗೆಯೋದಕ್ಕೆ ಸ್ಪ್ಯಾಚುಲ ಆಗಲಿ ಅಥವಾ ಸ್ಪೂನ್ ಆಗಲಿ ಯಾವುದು ಬೇಡ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ತುಪ್ಪ ಎಲ್ಲ ಸ್ಪ್ರೆಡ್ ಮಾಡಾಗಿದೆ. ಇವಾಗ ಅದಕ್ಕೆ ಒಂದು ಮುಕ್ಕಾಲು ಭಾಗ ಮಾತ್ರ ಸಾಕು, ಪೂರ್ತಿಯಾಗಿನೂ ಬೇಡ. ಅಥವಾ ಪೂರ್ತಿಯಾಗಿನೂ ಹಾಕ್ಬೋದು ಅನ್ನೋಗಿದ್ರೆ ಹಾಕಿ ಮೇಲ್ಗಡೆ ಲಿಡ್ಡನ್ನು ಸ್ವಲ್ಪ ದೊಡ್ಡದಾಗಿರೋ ಅಂಥದ್ದನ್ನು ಕ್ಲೋಸ್ ಮಾಡಿದ್ರೆ ಆಯಿತು. ನೋಡ್ತಾ ಇರ್ಬೋದು ಇವಾಗ ಹಾಕ್ತಾ ಇದ್ದೀನಿ. ಆದಷ್ಟು ಒಂದು ಮುಕ್ಕಾಲು ಭಾಗ ಹಾಕ್ತೀನಿ, ಅದು ಪೂರ್ತಿಯಾಗಿ ಫಿಲ್ ಆಗ್ತಾ ಇದೆ. ನೋಡಿಕೊಂಡು ಇದಕ್ಕೆ ಒಂದೊಂದು ಸ್ವಲ್ಪನೇ ಹಾಕ್ಕೊಂಡು ನೀಟಾಗಿ ಫಿಲ್ ಮಾಡ್ಕೊಂಬಿಡೋಣ. ಈ ರೀತಿ ಮಾಡಿಕೊಡೋದ್ರಿಂದ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ಮಧ್ಯಾಹ್ನಕ್ಕೂ ಕೂಡ ಇದು ಸಾಫ್ಟಾಗಿ ಇರುತ್ತೆ. ನೀವು ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ತೀರಾ ಅಂತ ಅಂದರೆ ಸಾಫ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಡಿಪೋ ಅಕ್ಕಿನಲ್ಲೂ ಕೂಡ ಇಷ್ಟು ಒಳ್ಳೆ ಪಡ್ಡು ಮಾಡ್ಬೋದು ಅಂತ ನೀವು ಅಂದ್ಕೊಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಇದಕ್ಕೆ ಸೋಡಾ ಆಗಲಿ ಏನು ಬೇಡ ಸ್ನೇಹಿತರೆ. ನೋಡಿ, ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿನೇ ಬೇಯಿಸ್ಕೊಳ್ಳೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಇದ್ರ ಮೇಲೂ ನೀವು ತುಪ್ಪ, ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು, ಹಾಕಿಲ್ಲ ಅಂದರೂ ಕೂಡ ನಡೆಯುತ್ತೆ ಸ್ನೇಹಿತರೆ. ನಾನು ಈಗಲೂ ಕೂಡ ಇಲ್ಲಿ ತುಪ್ಪನೇ ಹಾಕ್ತಾ ಇದ್ದೀನಿ.
ಇದಕ್ಕೆ ಕಾಯಿ ಚಟ್ನಿ ಆಗ್ಬೋದು, ಗೊಜ್ಜುಗಳಾಗ್ಬೋದು, ನೀವು ಯಾವುದು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇದೇ ಬೇಕು ಅಂತ ಏನಿಲ್ಲ. ಇವಾಗ ಇನ್ನೊಂದು ರೌಂಡು ನೀಟಾಗಿ ಅದನ್ನೆಲ್ಲ ಉಲ್ಟಾ ಮಾಡ್ಕೊಂಡು ಬರೋಣ. ನೋಡಿ, ಈ ರೀತಿಯಾಗಿ ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದಿದೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಬೇಯುತ್ತೆ, ತುಂಬ ಚೆನ್ನಾಗಿ ಬೇಯುತ್ತೆ. ಆದಷ್ಟು ಇದನ್ನು ನೀವು ಹೈ ಫ್ಲೇಮ್ನಲ್ಲಿ ಇಡೋದು ಬೇಡ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟರೆ ಸಾಕು. ತುಂಬ ಚೆನ್ನಾಗಿ ಈವನಾಗಿ ನೀಟಾಗಿ ಫ್ರೈ ಆಗುತ್ತೆ. ನೋಡಿ ಎಷ್ಟು ಈಸಿಯಾಗಿ ಬರ್ತಾ ಇದೆ ಅಂತ. ತುಂಬ ಅಂದರೆ ತುಂಬ ಈಸಿಯಾಗಿ ಅದಾಗದೇ ತವಾ ಬಿಟ್ಬಿಡುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಮಾಡಿ ಜಸ್ಟ್ ಒಂದು ಒಂದು ಎರಡು ನಿಮಿಷ ಈ ಥರ ಹಂಗೆ ಫ್ರೈ ಮಾಡಿಬಿಟ್ರೆ ಸಾಕು. ತುಂಬ ಚೆನ್ನಾಗಿರುವಂಥ ರುಚಿ ರುಚಿಯಾಗಿರುವಂಥ ಪಡ್ಡು ರೆಡಿ ಆಯಿತು. ಬನ್ನಿ ಇವಾಗ ಸರ್ವ್ ಮಾಡೋಣ. ನಾನು ಇದಕ್ಕೆ ಬಾಂಬೆ ಸಾಗು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಎರಡಕ್ಕೂ ಕಾಂಬಿನೇಷನ್ ಚೆನ್ನಾಗಿತ್ತು. ಚಟ್ನಿ ಮನೆಯಲ್ಲಿ ನಾನು ಅಷ್ಟು ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬಾಂಬೆ ಸಾಗು ಮಾಡಿದ್ದೆ. ಪಡ್ಡು ಮತ್ತು ಸಾಗು ಎರಡರದ್ದು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ಇವನ್ ಚಟ್ನಿಗೂ ಸೂಪರಾಗಿರುತ್ತೆ ಸ್ನೇಹಿತರೆ. ಟೈಮ್ ಇಲ್ಲ, ಮಾಡೋಕ್ಕಾಗ್ತಾ ಇಲ್ಲ ಸಾಗುನ ಅಂದರೆ ನೀವು ಚಟ್ನಿ ಜೊತೆ ಕೂಡ ಸರ್ವ್ ಮಾಡ್ಬೋದು. ತುಂಬಾ ತುಂಬ ರುಚಿಯಾಗಿರುತ್ತೆ. ನಿಮ್ಮೆಲ್ಲರಿಗೂ ಕೂಡ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ ಸ್ನೇಹಿತರೆ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.